ಒಂದ್ಸರಿ ಮೇಲಿಂದ ಹೇಳಿ ಬರ್ತಾ ಇದ್ದಾರೆ ಅದು ಬಂದು ಫಸ್ಟು ವಾಕಿಂಗ್ ಬಂದಿದಾರಣ ನೋಡ್ಬಿಟ್ಟು ಮ್ಯಾಕೋ ಇರಲ್ಲ ಅಲ್ಲಿ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು ಅದ್ ಬರೋದ್ ನೋಡ್ಬಿಟ್ಟು ನಮ್ಮ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ ಆರ್ ಸಿ ಸಿ ಮೇಲೆ ಹಾ ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ ಹೌದಾ ಆನೆ ಹೋಗಿದೆ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು ನೋಡಿ ಈಗ ಇಳಿದು ಹೋಗ್ತಿರೋದು ಬೆರ್ಸಿ ಬರ್ಸಕ ಬರೋದು ಮೊದ್ಲು ಬೆರ್ಸಿಲ್ಲ ನೋಡ್ಕೊಂಡ್ ಬಂದ್ರೆ ಸುಮ್ನೆ ಬಂದಿರೋದು ಪುನರ್ ಜನ್ಮನೇ ಹುಷಾರಿಲ್ಪ ಅದು ಗಾಬರಿಗಿದ್ರೆ ಅಲ್ಲ ಸಿಕ್ಕ ಅಷ್ಟು ದಾನ ಧರ್ಮ ಮಾಡ್ಯಾರ ಪಪ್ಪು ಆ ಥರ ಅಟ್ಯಾಕ್ ಮಾಡ್ಲೇ ಬರ್ತಾ ಯಾಕಂದ್ರೆ ಇವೆಲ್ಲ ಇಡ್ಸಿದ್ರ ನೋಡಿ ಕಪ್ಪು ಬೆಲೆ ಎಲ್ಲ ಇಡ್ಸಿದ್ರು ಅಂತ ಹೇಳೋರು ಜನಗಳು ಆದ್ರೂ ಟೈಮ್ ಹೇಳಕ್ಕಲ್ಲ ಯಾರ ಮಾಡಿರೋ ತಪ್ಪಿಗೆ ಯಾರ ಆಗುತ್ತೆ ಇಲ್ಲ ಇಲ್ಲ ಹ್ಞೂ ಮತ್ತು ಸುತ್ತೈತೇನಾ ಹಲೋ ಸರಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು ಹಲೋ ಅಂತ ಮರೇಷನ್ ಎಲ್ಲ ಕರ್ಕೊಂಡು ಬಂದು ಹೋಗ್ತೀನಿ ಇಲ್ಲ ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ ಹ್ಞೂ ಆಟೋ ತರ್ಸೋದ ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು ಅಲೋ ಹ್ಞೂ

ಅಲ್ಲೇ ರೂಮ್ ಒಳಗಡೆ ಅಲಸ್ಕೊಂಡು ಇಟ್ಟಿದ್ದೆ ಅಣ್ಣ ಅದು ಸ್ಮೆಲ್ಲಿಗೆ ಅದು ಹೋಗೋದು ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು ಹೌದಾ ಯಾ ಬಕೆ ಅಣ್ಣ ಹ್ಞೂ ಬಕೆದೆ ಚಿಕ್ಕ ನಮಗಂತಂದು ಕೊಡಿ ಇಲ್ಲವಾ ಇದೇ ಅಣ್ಣ ಹಾಂ ಐ ಬ ಒಂದು ಮೂರು ನಾಲ್ಕು ಇದಾವೆ ನಾನು ಬೈಕಲ್ಲಿ ಇಟ್ಟು ಬರೋಕ್ಕಾಗಲ್ಲ ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ ಹಂಗೆ ಇದೆ ಗುಯೇ ಇಲ್ಲ ಅದು ನೋಡೋಣ ಅಲ್ಲಿ ಬಂದರೆ ನೋಡಿ ಬೆಳಿಗ್ಗೆ ಬಂದ್ರೆ ಒಂದು ಫೋನ್ ಮಾಡಿ ನಂಬರ್ ಇದೆಯಲ್ಲ ಸೆಗದಾಗೆ ಇರ್ತೀರಲ್ವಾ ಹ್ಞೂ ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀವಿ ರೈಟ್ ಸಣ್ಣ ಸಾಕು ಬಕೆ ಅಲ್ವ ಹ್ಞೂ ಬಕೆಲ್ಲ ಇದೆ ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಬಾಯಿ ಅಲ್ಲಿ ಹಾಕೋದು ಇಪ್ಪತ್ತು ನಿಮಿಷ ಇತ್ತಂತ ಹ್ಞೂ ಹ್ಞೂ ಬದ್ದೆ ಅಲ್ವಾ ಹೋದ ವರ್ಷ ಕಮ್ಲದ ಗೇಟ್ ಮುರಿದಾಕಿತ್ತು ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡು ಹೋಗಿ ವೆಲ್ಡಿಂಗ್ ಮಾಡಿಸುತ್ತೆ ಮತ್ತೆ ಈಗ ಆಚೆ ವಾರದಲ್ಲಿ ಹ್ಞೂ ಮತ್ತೆ ಬೆಳೆಸಿದೆ ಅದನ್ನೇ ಅಲೋ ಹ್ಞೂ ಎರಡು ಅಡಿಕೆ ಹ್ಞೂ ಮತ್ತೆ ಬೆಳೆಸಿ ಹ್ಞೂ ಇದು ಮಾಡ್ತಿವಿ ಒಂದು ಕಲ್ಕಂಬನ್ನು ಬೆಳೆಸಿ ನಿಂತೆ ಐತೆ ಹಂಗೆ ಅಲ್ಸಣ್ಣಿಗೆ ಹೊರತಾ ಅಲೋ ಅವ್ರು ನೋಡ್ತಾ ಇರೋದು ಮೇಲ್ಗಡೆ ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಾತ್ರ ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ

ಇಂಥವ್ರೇ ಹೋಗ್ತೈತಿ ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲ್ಸಿನ ಮರ ಒಂದಿದೆ ಹಾಂ ಹಾಂ ಅದು ಹಲ್ಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು ಅದನ್ನ ಅದನ್ನು ಬಂದಿ ರೋಡಿಗೆ ಹಾಕಿ ತುಣಿದು ಅದು ತಿಂದು ಹಾಂ ಹಾಂ ಮತ್ತು ಇಲ್ಲೊಂದು ಮರ ಇದೆ ನೋಡಿ ಹಾಂ ಮರ ಇಲ್ಲಿ ಹಾಂ ಹಾಂ ಇದ್ರಲ್ಲಿ ಬಂದಿ ಎಲ್ಲ ಬಡದು ನೋಡ್ಬಿಟ್ಟು ಓ ಕೆಡವಿಲ್ಲ ಅಲೋ ಹ್ಞೂ ಫ್ರೆಂಡ್ ಆದರೆ ಮಾತ್ರ ಆಗಿದ್ದರೂ ಮಾತ್ರ ಕೆಡ್ಕೋದು ಹಾಂ ಅದು ನೋಡೋಣ ಅಷ್ಟೇ ತನಕ ಅಲೋ ಏನ್ ಬೇಡ ಅದೇ ಅಸಿಡೆಂಟ್ ಮರ್ತಕ ಬರ್ತಾರೆ ಲೇಟಾ ಈಗಲೇ ಬರ್ತೇನೆ ಇಲ್ಲ ಇನ್ನೂ ಇಪ್ಪತ್ತು ನಿಮಿಷ ಕ್ಯಾಮ್ರಾ ಇದ್ರಲ್ಲಿ ಎ ಕ್ಯಾಮ್ರಾ ಎಲ್ಲ ಇರೋದು ಸುಮಾರು ಕವರ್ ಮಾಡಿದ್ದಾವೆ ಹ್ಞೂ ಆಫೀಸ್ ಮುಂದಗಡೆ ಒಂದಿದೆ ನಾಲ್ಕು ಕ್ಯಾಮ್ರ ಇದಾವೆ ಅವೆಲ್ಲ ಸೇರಿ ಕವರ್ ಮಾಡಿರ್ತವಲ್ಲ ಇಲ್ಲ ಅದೊಂದು ಕ್ಯಾಮ್ರ ಕವರ್ ಆಗಿದೆ ಮತ್ತೆ ಇಲ್ಲೊಂದು ಕ್ಯಾಮ್ರ ಇದೆ ರೌಂಡಾ ಹ್ಞೂ ಇದು ಅಲ್ಲ ಈ ಕ ಇರೋದು ಕಡೆಗಿರೋದು ಎಲ್ಲ ಕವರ್ ಮಾಡಿದ್ದಾ ಚಲೋ ಹ್ಞೂ ಅಲ್ಲಿ ತಾತ್ ರೋಡ್ ತನಕ ಕಾಣುತ್ತ ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಹಾಂ ಹಾಂ ಅಲ್ಲಿ ತನಕ ಕಾಣುತ್ತೆ ಈ ರೋಡ್ ಹಾಂ